ಇವತ್ತು ಇಡೀ ಜಗತ್ತು ಸಿದ್ಧಗಂಗೆಯ ಕಡೆ ನೋಡ್ತಾ ಇದೆ ಅಂದ್ರೆ ಇದು ಒಂದು ಸಂದೇಶ ಸಾಕು. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ಮನುಷ್ಯನ ಆಯಸ್ಸು ನೂರು ವರ್ಷ. ಸ್ವಾಮೀಜಿ ನೂರ ಹನ್ನೊಂದು ವರ್ಷ ಬದುಕ್ತಾರೆ ಅಂದ್ರೆ ಮನುಷ್ಯನ ಆಯಸ್ಸನ್ನ ಮೀರಿ ಬದುಕ್ತಕ್ಕಂಥ ಶಕ್ತಿ ಇದೆ ಅಂತೇಳಿ ಇಡೀ ವಿಶ್ವಕ್ಕೆ ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಎಲ್ಲರೂ ಕೂಡ ಬೇಡ್ತಾ ಇದ್ದಾರೆ, ಟಿವಿ ಚಾನೆಲ್ಗಳಲ್ಲಿ ಅಭಿಯಾನಗಳನ್ನು ಶುರು ಮಾಡಿ ಮಾಡಿದೆ, ಶ್ರೀಗಳಿಗೆ ಭಾರತ ರತ್ನವನ್ನು ಕೊಡಬೇಕಾಗಿತ್ತು, ಶ್ರೀಗಳಿಗೆ ಭಾರತ ರತ್ನವನ್ನು ಕೊಡಬೇಕಾಗಿತ್ತು ಅಂತ. ಇವತ್ತು BharatRatna ಪ್ರಶಸ್ತಿ ಅದರ ತೂಕವನ್ನು ಕಳ್ಕೊಂಡಿದೆ. ShivakumaraSwamiji ಅವರಿಗೆ ಭಾರತ ರತ್ನವನ್ನ ಯಾಕೆ ನೀಡಿಲ್ಲ? ಆ ನೀಡ್ತಕ್ಕಂಥ ಶಕ್ತಿ ಯಾರಿಗೂ ಯಾಕೆ ಆ ಭಗವಂತ ದಯಪಾಲಿಸಿಲ್ಲ ಅಂದ್ರೆ, ಒಂದು ಪ್ರಶಸ್ತಿಯನ್ನ ಕೊಡಬೇಕಾದ್ರೆ ಆ ಪ್ರಶಸ್ತಿಯನ್ನ ಕೊಡ್ತಕ್ಕಂಥವನು ತಗೊಳ್ತಕ್ಕಂಥವನಕ್ಕಿಂತ ಎತ್ತರ ಸ್ಥಾನದಲ್ಲಿ ನಿಂತಿರಬೇಕು. ಅವನು ಅಂತ ಮೇಧಾವಿಯಾಗಿರ್ಬೇಕು. ಅವನು ಆಯಸ್ಸಿನಲ್ಲಿ, ಜೀವಿತಾವಧಿಯಲ್ಲಿ ಮಾಡಿರ್ತಕ್ಕಂಥ ಸಾಧನೆಯಲ್ಲಿ ಎತ್ತರದ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಈ ಭೂಮಿ ಮೇಲೆ ಇಲ್ಲ. ಕೊಡ್ತಕ್ಕಂಥ ಅರ್ಹತೆ ಯಾರಿಗೂ ಇಲ್ಲ. ಅದರಿಂದ ಕೂಡ BharatRatna ಪ್ರಶಸ್ತಿ ಶ್ರೀಗಳಿಗೆ ಸಿಕ್ಕಿಲ್ಲ. ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಜನಸಾಮಾನ್ಯರ BharatRatna ಏನಾದ್ರೂ ಈ ಭೂಮಿ ಮೇಲೆ ಇದ್ರೆ, ನಾವೆಲ್ಲ BharatRatna ಅಂತ ಅನ್ಕೊಳ್ತಾ ಇದ್ರೆ ಅದು ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳು. ಅವರ ಸಾಧನೆ ಹೇಳಲಿಕ್ಕೆ ಬಹಳ ಅಪಾರವಾದ ಸಾಧನೆಯನ್ನ ಮಾಡಿ ಮಾಡಿದ್ದಾರೆ. ನಮ್ಮ ನಮ್ಮ ಮನೆಗೆ ಒಂದು ಹತ್ತು ಜನ ಬಂದ್ರೆ ನಾವು ಸರಿಯಾದ ಒಂದು Dasoha ದ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ದಿನ ಅನ್ನ ಕಡಿಮೆ ಆದ್ರೆ, ಇನ್ನೊಂದು ದಿನ ಸಾರು ಕಡಿಮೆ ಆದ್ರೆ, ಇನ್ನೊಂದು ದಿನ ಇನ್ನೊಂದು ವಸ್ತುಗಳು ಕಡಿಮೆ ಆಗಿರ್ತದೆ. ಇವತ್ತು ಸಿದ್ಧಗಂಗಾ ಮಠದಲ್ಲಿ ಇವತ್ತವರೆಗೂ ಕೂಡ ಏನೂ ಕಡಿಮೆ ಆಗದಲೇ ಇರ್ತಕ್ಕಂಥದ್ದು. Dasoha ದಲ್ಲಿ ಯಾವುದೇ ಒಂದು ಸಾರು ಕಡಿಮೆ ಆಯ್ತು, ಪಲ್ಯ ಕಡಿಮೆ ಆಯ್ತು, ಅನ್ನ ಕಡಿಮೆ ಆಯ್ತು ಅಂತಕ್ಕಂಥ ಇತಿಹಾಸನೇ ಇಲ್ಲ. ಎಂಟು ಸಾವಿರ ಜನ ಮಕ್ಕಳು ದಿನನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ Dasohana ಸ್ವೀಕಾರ ಮಾಡ್ತಾರೆ. ಆರರಿಂದ ಏಳು ಸಾವಿರ ಜನ ಭಕ್ತಾದಿಗಳು ಅಲ್ಲಿ Dasohana ಮಾಡ್ತಾರೆ ಅಂದ್ರೆ ಎಂತ ಅದ್ಭುತವಾದ ಶಕ್ತಿ ಇರಬೇಕು. ಐನೂರು ಕ್ವಿಂಟಾಲ್ ಪ್ರತಿದಿನ ಐನೂರು ಕ್ವಿಂಟಾಲ್ ಅಕ್ಕಿ, ಮುನ್ನೂರು ಕ್ವಿಂಟಾಲ್ ರಾಗಿ. ನಾವು ಯೋಚನೆ ಮಾಡಬೇಕಲ್ಲ, ಹೇಗೆ ಸರಬರಾಜಾಗ್ತಾ ಇದೆ, ಹೇಗೆ ನಡೆಸ್ಕೊಂಡು ಬಂದ್ರು ಶ್ರೀಗಳು. ಎಂಬತ್ತು ಜನ ಇರ್ತಕ್ಕಂಥ ಒಂದು ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದಾಗ ಎಂಬತ್ತು ವಿದ್ಯಾರ್ಥಿಗಳು ಮಾತ್ರ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಇವತ್ತು ಎಂಟು ಸಾವಿರ ಮಂದಿ. ಜಗತ್ತು ಇವತ್ತು ಸಿದ್ಧಗಂಗೆ ಕಡೆ ಯಾಕೆ ತಿರುಗಿ ನೋಡಿದೆ ಅಂದ್ರೆ, ಇವತ್ತು ದೇಶದಲ್ಲೆಲ್ಲ ಕೂಡ ಜಾತಿಯ ಹುಚ್ಚಲ್ಲಿ ಹುಚ್ಚೆದ್ದು ಕುಣಿತಾ ಇದ್ವಿ ನಾವೆಲ್ಲ ಕೂಡ. ಈ ಪ್ರಪಂಚದಲ್ಲಿ ಏನಾದ್ರೂ ಜಾತಿಯ ಕಾಲಂನನ್ನ ತೆಗೆದಿಟ್ಟು ವಿದ್ಯಾಭ್ಯಾಸವನ್ನ, ಅನ್ನದಾಸವನ್ನ ಕೊಟ್ಟಂತ ಏನಾದ್ರೂ ಒಂದು ಮಠ ಇದ್ರೆ ಅದು ಸಿದ್ಧಗಂಗಾ ಮಠಕ್ಕೆ ಸಲ್ತದೆ. ಇವತ್ತು ನಾವು ನೀವೆಲ್ಲ ಕೂಡ ಜಾತಿ ಬೇಡ, ಜಾತಿಯನ್ನು ಬಿಟ್ಟು ಬರಬೇಕು, ಜಾತ್ಯತೀತವಾಗಿ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಟಿರೋ ಸಂದರ್ಭದಲ್ಲಿ ಸ್ವಾಮೀಜಿ ಮಠದಲ್ಲಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸುವಿಯಲ್ಲಿ ಒಂದು ಸಾವಿರದ ಮುನ್ನೂರ ಎಂಬತ್ತು ಜನ ಒಕ್ಕಲಿಗ ವಿದ್ಯಾರ್ಥಿಗಳು, ಎರಡು ಸಾವಿರದ ಎಂಟುನೂರು ಜನ ವೀರಶೈವ ಲಿಂಗಾಯತ ವಿದ್ಯಾರ್ಥಿಗಳು, ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ಜನ ದಲಿತ ವಿದ್ಯಾರ್ಥಿಗಳು, ಇನ್ನೂರ ನಲವತ್ತೆಂಟು ಜನ ಮುಸಲ್ಮಾನ ವಿದ್ಯಾರ್ಥಿಗಳು, ಇಪ್ಪತ್ತೈದು ಜನ ವಿಶ್ವಕರ್ಮ ವಿದ್ಯಾರ್ಥಿಗಳು, ಎಲ್ಲ ಜಾತಿ ಜನಾಂಗದ ಜನರಿಗೆ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಂತ ಒಂದು ಮಠ, ಒಂದು ಶ್ರೀ ಕ್ಷೇತ್ರ, ಒಂದು ಪರಮ ಪೂಜ್ಯರು ನಮ್ಮ ಮುಂದೆ ಇದ್ರು ಅಂತ ಹೇಳಲಿಕ್ಕೆ ನಾವು ಬಹಳ ಹೆಮ್ಮೆಯನ್ನು ಪಟ್ಕೊಳ್ಬೇಕು ಇವತ್ತು.